Hi friends, welcome to Divakar Tech World. ಈ ವಿಡಿಯೋವನ್ನು ಲೈಕ್ ಮಾಡಿ ಹಾಗೂ Kannada ದಲ್ಲಿ ಹೊಸ ಟೆಕ್ನಾಲಜಿ ಬಗ್ಗೆ ತಿಳಿಬೇಕಂದ್ರೆ ವಿಡಿಯೋದ ಕೆಳಗಿರುವ ಸಬ್ಸ್ಕ್ರೈಬ್ ಮೇಲೆ ಕ್ಲಿಕ್ ಮಾಡಿ. ಇದರ ಜೊತೆನೆ ನೀವು ಪಕ್ಕದಲ್ಲಿರುವ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದ್ರಿಂದ ನಾವು ಹೊಸ ವಿಡಿಯೋಗಳನ್ನು ಅಪ್ಡೇಟ್ ಮಾಡಿದ್ರೆ ನಿಮಗೆ ಮೊದಲು ಸಿಗುತ್ತೆ.
ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ದಿವಾಕರ್. ಈ ವಿಡಿಯೋದಲ್ಲಿ ನಾನು ನಿಮಗೆ ವಿಡಿಯೋಗಳ ಸೈಜನ್ನು ಕಡಿಮೆ ಮಾಡೋದು ಹೇಗಂತ ತಿಳಿಸ್ಕೊಡ್ತೀನಿ. ಗೆಳೆಯರೇ, ನಾವು ನಮ್ಮ ಮೊಬೈಲಲ್ಲಿ ಎಚ್ ಡಿ ವಿಡಿಯೋ ರೆಕಾರ್ಡ್ಗಳನ್ನು ಮಾಡ್ತೀವಿ. ನಾವು ರೆಕಾರ್ಡ್ ಮಾಡಿದ ಮೂರೇ ನಿಮಿಷದ ವಿಡಿಯೋ ಕೂಡ ಒಂದು ಜಿ ಬಿ ಆಗಿರುತ್ತೆ. ಸೊ ಈ ಒಂದು ಜಿ ಬಿಯ ವಿಡಿಯೋವನ್ನು ನಾವು ವಾಟ್ಸಪ್, ಫೇಸ್ಬುಕ್, ಯೂಟ್ಯೂಬ್ ಅಲ್ಲಿ ಅಪ್ಲೋಡ್ ಮಾಡಲಿಕ್ಕೆ ತುಂಬಾ ಕಷ್ಟ ಆಗುತ್ತೆ. ಇದಕ್ಕೆ ಸೊಲ್ಯೂಷನ್ ಏನಂದ್ರೆ ಒಂದು ಜಿ ಬಿಯ ಫೈಲ್ ಸೈಜ್ ಅನ್ನು ನಾವು ಕಡಿಮೆ ಮಾಡಬೇಕಾಗುತ್ತೆ. ಯಾಕಂದ್ರೆ ನಾವು ಇಮೇಲ್ ಅಲ್ಲಿ ವಿಡಿಯೋಗಳನ್ನು ಕಳಿಸ್ಬೇಕಂದ್ರೆ ಇಪ್ಪತ್ತೈದು ಎಂ ಬಿಗಿಂತ ಹೆಚ್ಚಿರುವ ವಿಡಿಯೋಗಳನ್ನು ಕಳಿಸ್ಲಿಕ್ಕಾಗಲ್ಲ. ಅದೇ ತರ ನಾವು ವಾಟ್ಸಪ್ ಅಲ್ಲಿ ಕೂಡ ಒಂದು ಜಿ ಬಿಯ ವಿಡಿಯೋವನ್ನು ಕಳಿಸ್ಲಿಕ್ಕಾಗಲ್ಲ. ಸೊ ನೀವು ಒಂದು ಜಿ ಬಿಯ ವಿಡಿಯೋವನ್ನು ಕಳಿಸ್ಲೇಬೇಕಂದ್ರೆ ನೀವು ಆ ವಿಡಿಯೋವನ್ನು ಕಂಪ್ರೆಸ್ ಮಾಡಬೇಕಾಗುತ್ತೆ. ವಿಡಿಯೋಗಳ ಸೈಜ್ ಅನ್ನು ನೀವು ಮೊಬೈಲ್ ಅಲ್ಲೇ ಕಂಪ್ರೆಸ್ ಮಾಡ್ಬೇಕಂದ್ರೆ ನೀವು ಪ್ಲೇ ಸ್ಟೋರ್ ಅಲ್ಲಿ ಒಂದು ಅಪ್ಲಿಕೇಶನ್ ಅನ್ನ ಇನ್ಸ್ಟಾಲ್ ಮಾಡ್ಕೋಬೇಕಾಗುತ್ತೆ. ಆ ಅಪ್ಲಿಕೇಶನ್ ನ ನೇಮ್ ಏನಂದ್ರೆ ವಿಡಿಯೋ ಕಂಪ್ರೆಸ್. ಈ ಅಪ್ಲಿಕೇಶನ್ ನ ಲಿಂಕ್ ನಿಮಗೆ ವಿಡಿಯೋದ ಕೆಳಗಿರುವ ಡಿಸ್ಕ್ರಿಪ್ಷನ್ ಅಲ್ಲಿ ಸಿಗುತ್ತೆ. ಈ ಅಪ್ಲಿಕೇಶನ್ ನ ಓಪನ್ ಮಾಡ್ತಾ ಇದ್ದಾಗೆ ನಿಮ್ಮ ಮೊಬೈಲ್ ನಲ್ಲಿರುವ ವಿಡಿಯೋಗಳನ್ನು ತೋರಿಸುತ್ತೆ. ಸೊ ನೀವು ಯಾವ ವಿಡಿಯೋವನ್ನು Convert ಮಾಡ್ಬೇಕಂತಿದ್ದೀರೋ ಆ ವಿಡಿಯೋನ ಸೆಲೆಕ್ಟ್ ಮಾಡಿ. ನಾವಿಲ್ಲಿ ನಿಮಗೆ ಒಂದು ಜಿ ಬಿಯ ಫೈಲ್ ಅನ್ನು ಸೆಲೆಕ್ಟ್ ಮಾಡಿ ತೋರಿಸ್ತೀವಿ. ಈ ಒಂದು ಜಿ ಬಿಯ ಫೈಲ್ ಅನ್ನು ಎಷ್ಟು ಕಡಿಮೆ ಸೈಜ್ ವರೆಗೂ Convert ಮಾಡಬಹುದು ಅಂತ ನೋಡೋಣ. ನೀವು ಈ ವಿಡಿಯೋವನ್ನು ಸೆಲೆಕ್ಟ್ ಮಾಡ್ತಾ ಇದ್ದಾಗೆ ನಿಮಗೆ ತುಂಬಾ ಆಪ್ಷನ್ ಬರುತ್ತೆ. ಮೊದಲ ಆಪ್ಷನ್ ಏನಂದ್ರೆ ನೀವು ಈ ವಿಡಿಯೋವನ್ನು ಡೈರೆಕ್ಟ್ ಆಗಿ ಕಂಪ್ರೆಸ್ ಮಾಡಬಹುದು, ಅಥವಾ ನೀವು ಕಟ್ ಮಾಡಿ ಕೂಡ ಕಂಪ್ರೆಸ್ ಮಾಡಬಹುದು, ಅಥವಾ ನೀವು ಈ ವಿಡಿಯೋವನ್ನು ರೊಟೇಟ್ ಕೂಡ ಮಾಡಬಹುದು, ಹಾಗೂ ನೀವು ಈ ವಿಡಿಯೋವನ್ನು ಫಾಸ್ಟ್ ಫಾರ್ವರ್ಡ್ ಕೂಡ ಮಾಡಬಹುದು. ನಿಮಗೆ ಈ ವಿಡಿಯೋದ ಎಂ ಪಿ ತ್ರೀ ಮಾತ್ರ ಬೇಕಂದ್ರೆ ನೀವು ಎಂ ಪಿ ತ್ರೀ ಆಗಿ ಕೂಡ Convert ಮಾಡಬಹುದು. ಸೊ ಇವಾಗ ನಾವು ಕಂಪ್ರೆಸ್ ವಿಡಿಯೋದ ಮೇಲೆ ಕ್ಲಿಕ್ ಮಾಡೋಣ. ಈ ಅಪ್ಲಿಕೇಶನ್ ಅಲ್ಲಿ ನಮಗೆ ಕ್ವಾಲಿಟಿ ಪ್ರಕಾರ ಮೂರ್ ತರ ಡಿವೈಡ್ ಮಾಡಿದ್ದಾರೆ: ಹೈ ಕ್ವಾಲಿಟಿ, ಲೋ ಕ್ವಾಲಿಟಿ ಮತ್ತು ಕಸ್ಟಮ್. ಈ ಹೈ ಕ್ವಾಲಿಟಿಯ ಆಪ್ಷನ್ ಅಲ್ಲಿ ನಾವು ಒಂದು ಜಿ ಬಿಯ ವಿಡಿಯೋವನ್ನು ಎರಡ್ನೂರು ಎಂ ಬಿ ವರೆಗೂ Convert ಮಾಡಬಹುದು, ಹಾಗೂ ಲೋ ಕ್ವಾಲಿಟಿ ಆಪ್ಷನ್ ಅಲ್ಲಿ ನಾವು ಒಂದು ಜಿ ಬಿಯ ವಿಡಿಯೋವನ್ನು ಒನ್ ಟ್ವೆಂಟಿ ಎಂ ಬಿ ವರೆಗೂ Convert ಮಾಡಬಹುದು ಮತ್ತು ಈ ಕಸ್ಟಮ್ ಆಪ್ಷನ್ ಅಲ್ಲಿ ನಾವು ಒಂದು ಜಿ ಬಿಯ ವಿಡಿಯೋವನ್ನು ಅರವತ್ತು ಎಂ ಬಿ ವರೆಗೂ Convert ಮಾಡಬಹುದು. ಇಲ್ಲಿ ನಿಮಗೆ ಒಂದು ವಿಷಯ ಗೊತ್ತಿರಬೇಕು, ನಿಮ್ಮ ವಿಡಿಯೋದ ಎಂ ಬಿ ಕಡಿಮೆ ಆಗ್ತಿದೆ ಅಂದ್ರೆ ನಿಮ್ಮ ವಿಡಿಯೋದ ಕ್ವಾಲಿಟಿ ಕೂಡ ಕಡಿಮೆ ಆಗುತ್ತೆ. ಇಲ್ಲಿ ನಮಗೆ ಒಂದು ಜಿ ಬಿಯ ಫೈಲ್ ಅನ್ನು Convert ಮಾಡಲಿಕ್ಕೆ ತುಂಬಾ ಟೈಮ್ ತಗೊಳುತ್ತೆ. ಸೊ ಅದಕ್ಕೋಸ್ಕರ ನಾವು ಬೇರೆ ಫೈಲ್ ಅನ್ನ ಸೆಲೆಕ್ಟ್ ಮಾಡೋಣ. ಇವಾಗ ನಾವು ಎಂಟು ಎಂ ಬಿಯ ಫೈಲ್ ಅನ್ನು ಸೆಲೆಕ್ಟ್ ಮಾಡೋಣ. ಸೊ ಈ ಎಂಟು ಎಂ ಬಿಯ ಫೈಲ್ ಅನ್ನು ನಾವು ಏಟ್ ಹಂಡ್ರೆಡ್ ಕೆ ಬಿ ವರೆಗೂ Convert ಮಾಡಬಹುದು. ಆದ್ರೆ ನಾವು ಏಟ್ ಹಂಡ್ರೆಡ್ ಕೆ ಬಿ ವರೆಗೆ Convert ಮಾಡಿದ್ರೆ ನಮಗೆ ವಿಡಿಯೋದ ಕ್ವಾಲಿಟಿ ಸಿಗಲ್ಲ. ಇಲ್ಲಿ ನಮಗೆ ವಿಡಿಯೋದ ಕ್ವಾಲಿಟಿ ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ. ಅದಕ್ಕೋಸ್ಕರ ನಾವು ಎಂಟು ಎಂ ಬಿಯ ಫೈಲ್ ಅನ್ನು ಎರಡು ಎಂ ಬಿಯ ಫೈಲ್ ಆಗಿ Convert ಮಾಡೋಣ. ನಾವು Convert ಮಾಡುವ ಫೈಲ್ಗಳನ್ನ ಫಿಫ್ಟಿ ಪರ್ಸೆಂಟ್ ನಲ್ಲಿ Convert ಮಾಡಿದ್ರೆ ಒಳ್ಳೆಯದು. ನಾವು ಫಿಫ್ಟಿ ಪರ್ಸೆಂಟ್ ನಲ್ಲಿ Convert ಮಾಡಿದ್ರೆ ಒಳ್ಳೆ ಕ್ವಾಲಿಟಿ ಸಿಗುತ್ತೆ. ಅದಕ್ಕಿಂತ ಕಡಿಮೆ ಮಾಡಿದ್ರೆ ನಮಗೆ ಕ್ವಾಲಿಟಿ ವಿಡಿಯೋ ಸಿಗಲ್ಲ. ನಾವಿಲ್ಲಿ ಎಂಟು ಎಂ ಬಿಯ ಫೈಲ್ ಅನ್ನು ಎರಡು ಎಂ ಬಿ ಆಗಿ Convert ಮಾಡ್ತಾ ಇದ್ದೇವೆ. ಸೊ ಇವಾಗ ಈ ಫೈಲ್ ಎರಡು ಎಂ ಬಿ ಆದಾಗ ಅದೇ ಕ್ವಾಲಿಟಿ ಇದೆಯಾ ಅಂತ ನೋಡ್ಬೇಕಾಗುತ್ತೆ. ಇಲ್ಲಿ ನಮಗೀಗ ಯಾವುದೇ ತರದ ಕ್ವಾಲಿಟಿಯಲ್ಲಿ ವ್ಯತ್ಯಾಸ ಕಾಣ್ತಾ ಇಲ್ಲ. ನೀವು ಕೂಡ ವಿಡಿಯೋದ ಕ್ವಾಲಿಟಿ ನೋಡ್ಕೊಂಡು Convert ಮಾಡಬೇಕಾಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿ ಹಾಗೂ ಈ ವಿಡಿಯೋದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಿದ್ರು ಕಮೆಂಟ್ ಮಾಡಿ ಹಾಗೂ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿ. Thanks for watching. Take care.